ಇತ್ತೀಚಿನ ವರ್ಷಗಳಲ್ಲಿ ಕಾಡಾನೆಗಳು ನಡು ರಸ್ತೆಯಲ್ಲೇ ನಿರ್ಭೀತಿಯಿಂದ ಸಂಚರಿಸುವ ಮೂಲಕ ಮನುಷ್ಯರಿಗೆ ನಡುಕ ಹುಟ್ಟಿಸುತ್ತಿವೆ. ಯಾವುದೇ ಕಾರ್ಯಾಚರಣೆಗೂ ಬಗ್ಗದ ಆನೆಗಳು ಯಾರೂ ಅಡ್ಡ ಬರಂಗಿಲ್ಲ ಎಂದು ಗಾಂಭೀರ್ಯದಿಂದ ನಡೆಯುತ್ತಿವೆ. ನರಿಯಂದಡ ಗ್ರಾಮ ಪಂಚಾಯಿತಿಗೆ ಒಳಪಡುವ ಚೆಯ್ಯಂಡಾಣೆ ಪಟ್ಟಣದಿಂದ ಚೇಲಾವರಕ್ಕೆ ತೆರಳುವ ಮುಖ್ಯ ರಸ್ತೆಯಲ್ಲಿ ಕಾಡಾನೆಗಳ ಹಿಂಡು ಪ್ರತ್ಯಕ್ಷವಾಗಿದೆ. ನಾಲ್ಕು ಕಾಡಾನೆಗಳ ಜೊತೆಗೆ ಎರಡು ಮರಿಯಾನೆಯು ರಸ್ತೆಯಲ್ಲೇ ಸಂಚರಿಸುವ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಗ್ರಾಮಸ್ಥರು ಹಾಗೂ ವಾಹನ ಸವಾರರಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. ನಿತ್ಯ ಚೇಲಾವರ ಜಲಪಾತ ವೀಕ್ಷಣೆಗೆ ಸಾಕಷ್ಟು ಪ್ರವಾಸಿಗರು ಆಗಮಿಸುತ್ತಾರೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸಾರ್ವಜನಿಕರು ಹೆಚ್ಚಾಗಿ ಸಂಚರಿಸುವ ಈ ರಸ್ತೆಯಲ್ಲಿ ಕಾಡಾನೆಗಳ ಗುಂಪನ್ನು ಕಂಡು ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಕಾಡಾನೆಗಳು ಸಂಚರಿಸುತ್ತಿರುವ ರಸ್ತೆಯ ಸಮೀಪದಲ್ಲೇ ನೀರು ಸರಬರಾಜು ಕೇಂದ್ರವಿದ್ದು, ವಾಟರ್ ಮ್ಯಾನ್ ಆ ರಸ್ತೆಯಲ್ಲಿ ಓಡಾಡಲು ಭಯಪಡುವಂತಾಗಿದೆ. ಅರಣ್ಯ ಇಲಾಖೆ ಎಚ್ಚೆತ್ತುಕೊಳ್ಳುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ.